ಸದನದಲ್ಲಿ ಇವತ್ತು ಗವರ್ನರ್ ಅಡ್ರೆಸ್ ಮೇಲೆ ಮಾಡ್ತಾ ಮಾತಾಡ್ತಾ ಇದ್ದಾರೆ ಗವರ್ನರ್ ಅಡ್ರೆಸ್ ಅಲ್ಲಿ ಹಸಿ ಸುಳನ್ನು ಗವರ್ನರ್ ಬಾಯಲ್ಲಿ ಹೇಳ್ಸಿದ್ದಾರೆ ಮತ್ತೆ ಅದನ್ನು ನೋಡಿದಾಗ ಹಿಂದಿನ ಸರ್ಕಾರದ ಸಾಧನೆಗಳು ತಮ್ಮ ಬರ್ಕೊಂಡೋಗ್ಬಿಟ್ರೆ ಈ ಸರ್ಕಾರ ಯಾವುದು ಸಾಧನೆ ಸ್ಪಷ್ಟ ಆಗ್ತದೆ ಚರ್ಚೆ ಆರ್ಡರ್ ಘಟನೆ ಹಲವಾರು ಘಟನೆಗಳು ಅದಲ್ಲದೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಈಗ ಅವ್ರ ಮೇಲೆ ಆರೋಪ ಬಂದಿದೆ ಇವೆಲ್ಲದ್ರ ಚರ್ಚೆ ಆಗ್ತದೆ ಗೌರ್ಮೆಂಟ್ ಸಂದರ್ಭದಲ್ಲಿ ಆಗುತ್ತೆ ಬಜೆಟ್ ಸಂದರ್ಭದಲ್ಲಿ ಕೂಡ ಅವ್ರಿಗೆ ಒತ್ತಡದಲ್ಲಿ ಇದ್ದಾರೆ ಅಂದ್ರೆ ಬಹಳ ಸ್ಪಷ್ಟ ಖಂಡಿತ ನೋಡ್ತು ಖಂಡಿತ ಅಷ್ಟೇ ಅಲ್ಲ ಈಗ ಕೋರ್ಟ್ ಕೂಡ ಎರಡನೇ ಬಾರಿ ಅಬ್ಸರ್ವೇಷನ್ ಮಾಡ್ತಿರುವಂತ ನಿಮ್ಗೆ ನಮ್ಮ ಹತ್ತಿರ ದುಡ್ಡು ಇಲ್ಲದಕ್ಕಿಂತವೆಲ್ಲ ಕಮಿಷನ್ ಮಾಡ್ಕೊಂಡು ಕೂತಿರೋದು ಈಗ ನಿನ್ನನ್ನು ಕೂಡ ಹೇಳಿದ್ರೆ ಆರು ವಾರದಲ್ಲಿ ನೀವು ಅದನ್ನು ಎತ್ತರ್ಥ ಮಾಡಬೇಕು ಇಲ್ಲದೇ ಇದ್ರೆ ನಾವು ಪೇಮೆಂಟ್ಗೆ ಆದೇಶ ಮಾಡ್ತೇವೆ ಇದು ಒಂದು ನಿಜವಾದಂಥ ಸ್ಥಿತಿ ಏನಿದೆ ಸರ್ಕಾರದಲ್ಲಿ ಬೊಕ್ಷ ಖಾಲಿ ಆಗಿದೆ ದಿವಾಳಿ ಆಗಿದೆ ಅನ್ನೋದು ಭಾಳ ಸ್ಪಷ್ಟವಾಗ್ತದೆ ನಾವು ಹೇಳೋದು ಅಷ್ಟೇ ಅಂದರೆ ಕೋರ್ಟ್ ಕೂಡ ಹೇಳೋಕೆ ಶುರು ಮಾಡಿದೆ ಸರ್ಕಾರ ಈಗಾದ್ರೂ ಕೂಡ ತಮ್ಮ ನಾಚಿಕೆ ಬಿಟ್ಟು ಎಚ್ಚೆತ್ಕೊಳ್ಬೇಕು ಮತ್ತು ಯಾರ್ಯಾರು ಸರಿಯಾಗಿ ಕೆಲಸ ಮಾಡಿದ್ದಾರೆ ಅವರಿಗೆ ಹಣ ಕೊಟ್ಟರೆ ಮುಂದಿನ ಕೆಲಸಗಳಾಗ್ತವೆ ಯಾರು ಕೆಲಸ ಮಾಡ್ದೇನೆ ಬಿಲ್ ಕ್ಲೇಮ್ ಮಾಡಿದರೆ ಅವ್ರ ಮೇಲೆ ಶಿಕ್ಷೆ ಕ್ರಮ ತಗೊಳ್ಳಿ ಯಾರು ಮಾಡುತ್ತಾರೆ ಆ ನೆಪದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯ ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿದ್ದಾರೆ ಶೂನ್ಯ ಆಗಿಬಿಟ್ಟಿದೆ ಇದು ಎಷ್ಟರ ಮಟ್ಟಿಗೆ ಸರಿ ಒಂದು ವರ್ಷ ನೀವು ಅಭಿವೃದ್ಧಿ ನಿಲ್ಲಿಸಿದ್ರೆ ಅದ್ರ ಕಾಸ್ಟು ಸುಮಾರು ಐದು ಪಟ್ಟು ಹೆಚ್ಚಾಗುತ್ತೆ ಒಂದು ರೂಪಾಯ್ದಲ್ಲಿ ಆಗೋ ಕೆಲಸ ಐದು ರೂಪಾಯಿ ಖರ್ಚು ಮಾಡಬೇಕು ಅದು ಅರಿವು ಅದನ್ನು ಅರಿವಿಲ್ಲದೆ ಇವತ್ತು ಸರ್ಕಾರ ಮುಖ್ಯಮಂತ್ರಿಗಳು ನಡೆಸ್ತಾ ಇದ್ದಾರೆ ಅಮಿತ್ ಶಾ ಕೂಡ ಬಂದಿದ್ದು ರಾಜ್ಯಕ್ಕೆ ಯಾವಾಗ ಟಿಕೆಟ್ ಹಂಚಿಕೆ ಫೈನಲ್ ಆಗುವ ಅಭ್ಯರ್ಥಿ ಈಗ ನಮ್ದು ಹದಿನೇಳು ಹದಿನೆಂಟಕ್ಕೆ ರಾಷ್ಟ್ರೀಯ ಕೌನ್ಸಿಲ್ ಮೀಟಿಂಗ್ ಇದೆ ಅದಾದ್ಮೇಲೆ ಪ್ರಕ್ರಿಯೆಗಳು ಶುರು ಆಗ್ತವೆ ಜೆಡಿಎಸ್ ಜೊತೆಗೆ ಟಿಕೆಟ್ ಹಂಚಿಕೆ ನಮ್ಮ ಒಟ್ಟಾರೆ ಕರ್ನಾಟಕ ವಿಷಯ ಬಂದಾಗ ಅದು ಕೂಡ ಚರ್ಚೆ ಆಗುತ್ತೆ